ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನಾನು ಸ್ವಲ್ಪ ಲೇಟ್ ಆಗಿದ್ದೀನಿ ರೀ, ಮಕ್ಕಳೆಲ್ಲ ಮೊದಲೇ ಎದ್ಬಿಟ್ಟಾವ. ಇವತ್ತು ಬನ್ನಿ ಎಲ್ಲರೂ ಏನು ಮಾಡಕತ್ತಾರ ಹೊರಗೆ ತೋರಿಸ್ತೀನಿ ಫ್ರೆಂಡ್ಸ್. ಹೊರಗೆ ಹೋಗುನ್ ಬರ್ರಿ, ಏನು ಮಾಡಕತ್ತಾರಂತ ನೋಡ್ರಿ. ಇಲ್ಲೇ ಥಂಡಿ ಮಾತ್ರ ಭಾಳ ಐತ್ರಿ ಫ್ರೆಂಡ್ಸ್, ಜಬರ್ದಸ್ತ್ ಐತಿ. ಇಲ್ಲಿ ನೋಡ್ಬೋದ್ರಿ, ಹೋಮ್ವರ್ಕ್ ಮಾಡಕತ್ತಾರ. ಅದು ಹೋಮ್ವರ್ಕ್ ಮಾಡ್ಕೊಳತ್ತೀಯ ಬೇಬಿ? ಚಾ ಕುಡಿದ್ರಿ?
ಹ್ಮ್.
ಹಾಂ, ಯಾವಾಗ ಕುಡಿದ್ರಿ ಚಾ?
ಮಾಡಿ ಹೋಮ್ವರ್ಕ್ ಹಾಕಿಬಿಡ್ದ.
ಹಾಂ
ಈಗ ಯಾರು ಕೊಡೋನು?
ದಾದು, ಮೇಘ ಮೇಘ ಚಾ ಕುಡ್ದಿ? Okay done. ಹಂಗೆ ಬರ್ರಿ, ನ್ಯೂ ಮೆಂಬರ್ ನಮ್ಮ family, new member.
ಹೋಮ್ವರ್ಕ್ ಮಾಡಿ.
Hi hello. ನಡ್ಗಾಕತೈತಿ ಫುಲ್ಲ, ಓಕ ನಡ್ಗಾಕತ್ತಿ? ಓಕ ನಡ್ಗಾಕತ್ತಿ ನೀನು? ಥಂಡಿ ಹತ್ತೈತಿ? ಬಾ ಇಲ್ಲೇ, ಬಾ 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 ಬಾ. ಆನು ಗುಂಡಪ್ಪ ಗುಂಡಪ್ಪ, ಇದು ಗುಂಡಪ್ಪ ಸೊರಗ್ತ ನಮ್ಮ ಮನೆಗೆ ಬಂದು. ಹಂಗೆ ನೋಡ್ರಿ ಕೋಳಿ ಎಲ್ಲ. ಕ್ಲೈಮೇಟ್ ಅಂತೂ ಹಿಂಗೈತಪ್ಪ ಇಲ್ಲೇ, ಸಖತ್ತಾಗೈತಿ ಕ್ಲೈಮೇಟ್ ನೋಡ್ರಿ. ಒಳಗೆ ಬಂದ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಅಯ್ಯೋ ಪುಸ್ತಕ ಮ್ಯಾಗ ಕಾಲಿಟ್ಟಾಳು ಓ ದೇವ್ರ. ಹಾಯ್ ಮೇಘ, ಹಾಯ್ ಹೇಳು. ಮೇಘ ಹಾಯ್ ಹೇಳು, ವಿಡಿಯೋ ಮಾಡತ್ತ ನೋಡಿಲೆ. ಮೇಘ ಹಾಯ್ ಹೇಳು. ಹ್ಞೂ ನಾಯಿ ಗುಂಡೆ ಮಾತಾಡ್ಸ್ಬರಾಕಿಗೆ. ನೋಡ್ರಿ ಫ್ರೆಂಡ್ಸ, ಹಿಂಗೆ ನಡ್ದೈತ್ರಿ ನಮ್ಮ ಈಗ ರುಟೀನ. ಈಗ ಬೆಳಗ್ಗೆ ಬೆಳಗ್ಗೆ ಇವರು ಚಾ ಕುಡ್ದ್ಬಿಟ್ಟಾರ. ಚಾ ಕುಡ್ದು ಬಿಸ್ಕಿಟ್ ತಿಂದಾರ್ರಿ ಈಗ ಇವ್ರು ಎಲ್ಲರೂ. ತಿಂದ ನೋಡ್ರಿ. ಬಿಸ್ಕಿಟ್ ತಿಂದಿ ಮೇಘ? ಮೇಘ ಬಿಸ್ಕಿಟ್ ತಿಂದಿಯಾ? ಬಿಸ್ಕಿಟ್ ತಿಂದಿಯಾ? ಹಾಂ, ಚಾ ಕುಡ್ತಾ ಬಿಸ್ಕಿಟ್ ತಿಂದಾರ್ರಿ. ಮತ್ತು ಬೇಬಿ ಇವತ್ತಿನ ಪ್ಲ್ಯಾನ್? ಬೇಬಿ ಇವತ್ತಿನ ಪ್ಲ್ಯಾನ
ಹ್ಮ್. ಏನಂತ?
ಏನಿಲ್ಲ. ನಿನ್ನಂತೂ ಅಷ್ಟು ಹೊರೆ ಮಾಡಿದ್ದಿ ಮನ್ಯಾಗಿಂದ, ಹಾಸಿಗೆ ಪಾಸ್ಗೆ ಇಷ್ಟು ತಲೆ ಹೋಗ್ಯಾಕತ್ತಿದ್ದೆ ನಿನ್ನೆ. ಗಾಡಿ ಪಾಡಿ ತೊಳ್ಯಾತಿದ್ದೆ ನಿನ್ನೆ 10 ಗಂಟೆಗೆ ಎಬ್ಸೇನಿ ನಾನು ನಿನ್ನ ನಾಷ್ಟ ಮಾಡಿ ಹದಿಲ್ಲ. ಹಾಂ, ನಿನ್ನೆ ಮಾತ್ರ ಏನು ಹಾಸಿಗೆ ಒಗ್ದಿದ್ದು, ಗಾಡಿ ತೊಳೆದಿದ್ದು, ಫುಲ್ ಕೆಲಸ ಮಾಡ್ಯಾರ್ರಿ ನಿನ್ನೆ. ಇವತ್ತಿನ್ನೂ ಏನಿಲ್ಲ. ಇಲ್ಲಿ ನೋಡ್ರಿ ಅಡುಗೆ ಮನ್ಯಾಗ ನಮ್ಮ ಅವ್ವಾರಿಗೆ ರೊಟ್ಟಿ ಮಾಡಕತ್ತಾರ. ರೊಟ್ಟಿ ಮಾಡಿಂದ ರೊಟ್ಟಿ ತಿಂದು ಬಿಡು. ಏ ತಾಸಿಗೊಂದೊಂದು ಥರ ಹೇಳ್ತಿಲ್ಲೋ. ಇಲ್ಲಿ ನೋಡ್ರಿ, ನನಗೆ ಎದ್ದು ಬಿಟ್ಟ ಬಂದ ಬ್ಲಾಗಿಂಗ್ ಮಾಡಕತ್ತೀನಿ. ಇನ್ನೂ ಏನಿಲ್ಲ, ಮುಖ ಪಕ್ಕ ಏನು ತೊಳ್ಕೊಂಡಿಲ್ಲ. ಇನ್ಮ್ಯಾಗ ಎಲ್ಲ ನಾಷ್ಟ ಗೀಷ್ಟ ಮುಖ ಪಕ್ಕ ಚಾ ಇಗ್ಗಿ ಫಸ್ಟ್ ಎದ್ದು ಕೂಡಲೇ ಯೂಟ್ಯೂಬ್ ಚಾಲನ್, ಇದೇ ನಮಗೆ ದೇವರು ನೋಡ್ರಿ. ಮೇಘ ಡ್ಯಾನ್ಸ್ ಮಾಡಂತ, ಡ್ಯಾನ್ಸ್ ಮಾಡಿ ಲಂಗ ದೋಣ್ಯಾಗ ಮಸ್ತ ಕಾಂತಿ ಮೇಘವ, ಏ ಮೇಘವ.
ಹಿಂದಿಂದ ಬರಬೇಡ ಧಾರವಾಡ ಹಮೀರ, ಜೀವನದಾಗ ಕಂಡೇ ಇಲ್ಲೋ ನಮ್ಮ ಮೇಘಾನಂತ ಹುಡುಗಿನ. ಹೇಳ್ತೇನೆ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ. ಬೇಬಿ, ಹೇಳ್ತೇನೆ ಕೇಳು ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ, ನಿನ್ನ ಮುಂದ ಬಂದ ಹಾಜರಕ್ಕನ ಹಾಜರಕ್ಕನ. ಏಯ್ ಮೇಘ, ಹಾಜರಕ್ಕನ ಹಾಜರಕ್ಕನ.